ಹೆಣ್ಣು ಮಕ್ಕಳೇ, ಹೆಣ್ಣು ಮಕ್ಕಳೇ, ಹೆಣ್ಣು ಮಕ್ಕಳೇ.
ಸರ್ ಫ್ಯಾನ್ಸ್ ಇರ್ಬೋದು, ಎಸ್ ಆರ್ ಫ್ಯಾನ್ಸ್ ಇರ್ಬೋದು, ಸುದೀಪ್ ಅಣ್ಣನ್ ಫ್ಯಾನ್ಸ್ ಇರ್ಬೋದು, ಎಲ್ಲಾ ಫ್ಯಾನ್ಸ್ ಹೆಣ್ಮಕ್ಳು ನೀವು ಮಾಡಿ. ನಮ್ಮಲ್ಲಿರೋರೆ ನಮ್ಮ ಹೆಣ್ಮಕ್ಳನ್ನ ಟ್ರೋಲ್ ಮಾಡ್ತಿದ್ದಾರೆ, ಯಾರಿಗೂ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇಂಥದ್ದೊಂದ್ ಮಾಡ್ಸಿರೋದಕ್ಕೆ ಹಠ ಮಾಡಿ ನಾವ್ ಹಾಕಿದೀವಿ.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ವೀರೇಶ್ ಥಿಯೇಟರ್ ಮುಂದೆ ಇದ್ದೀನಿ. appu ಸರ್ ಹೇಳಿದ್ರು ಒಂದ್ ಡೈಲಾಗು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಇವಾಗ ನಮ್ಮ ಯುವ ಸರ್ದು ಒಂದು Yuva movi ಬರ್ತಾ ಇದೆ. ಸೊ ಅದಕ್ಕೆ ನಮ್ ಹೆಣ್ಮಕ್ಳೆಲ್ಲ ಸೇರ್ಬಿಟ್ಟು ಬ್ಯಾನರ್ ಹಾಕ್ಸಿದಾರೆ ನೋಡಿ ಈ ಕಡೆ. ಸೊ ಎಷ್ಟ್ ಖುಷಿ ಆಗ್ತಿದೆ ಖಂಡಿತವಾಗ್ಲೂ, ನಿಜವಾಗ್ಲೂ ಇಷ್ಟ ನೋಡಿ, ಹೆಣ್ಮಕ್ಳೆಲ್ಲ ಸೇರಿ ಒಂದ್ ಬ್ಯಾನರ್ ಮಾಡ್ಸಿದ್ದಾರೆ ಫಸ್ಟ್ ಟೈಮ್. ಯಾಕಂತಂದ್ರೆ ಬ್ಯಾನರ್ಗಳು ಆಲ್ಮೋಸ್ಟ್ ನೋಡಿರ್ತೀರಾ ನೀವು, ಬಟ್ ಹೆಣ್ಮಕ್ಳೆಲ್ಲ ಸೇರಿ ಗ್ರೂಪ್ ಮಾಡ್ಕೊಂಡು ಒಂದ್ ಬ್ಯಾನರ್ ಹಾಕ್ಸಿರೋದು ಫಸ್ಟ್ ಟೈಮ್. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಸೊ ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ.
ಫಿಲಮು ರಿಲೀಸ್ ಇದೆ. ಹಾಗಾಗಿ ನಾವು ಒಂದು ಎಲ್ಲ ಒಂದು ಮಹಿಳೆಯರು ಸೇರ್ಕೊಂಡು, ಒಂದು ಮಹಿಳಾ ಅಭಿಮಾನಿಗಳು ಸೇರ್ಕೊಂಡು ನಾವು ಇವತ್ತೇನೆ ಒಂದು ಬ್ಯಾನರ್ ಅನ್ನ ಮಾಡ್ತಿದೀವಿ. ಮತ್ತೆ ಒಂದು ಅಪ್ಪಟ ಅಭಿಮಾನಿಗಳು, appu ಅಪ್ಪಟ ಅಭಿಮಾನಿಗಳು, appu ಮಕ್ಕಳಿಗೋಸ್ಕರ ನಾವು ಒಂದು ಬ್ಯಾನರ್ ಅನ್ನ ಮಾಡ್ತಿದೀವಿ. ಇನ್ನ ಮುಂದೆ ಇನ್ನ ಹೆಮ್ಮರವಾಗಿ ಬೆಳ್ಕೊಂಡು ಹೋಗುತ್ತೆ. ನಮ್ಮ ತಾಲೂಕು ಜಿಲ್ಲೆಗಳಲ್ಲೆಲ್ಲ ಒಂದು ಅಭಿಮಾನಿಗಳಿದ್ದಾರೆ. ಆ ಅಭಿಮಾನಿಗಳನ್ನ ನಾವು ಕರೆತರಬೇಕು, ಮತ್ತೆ ಅವ್ರದೇ ಒಂದು ನಮ್ದೇ ಒಂದು ಸ್ಟೈಲಲ್ಲಿ ಒಂದು ಬ್ಯಾನರ್ ಅನ್ನ ಮಾಡಿಸ್ಬೇಕು ಅಂತ ನಾವು ಆಸೆ ಪಟ್ಟು ಈ ಬ್ಯಾನರ್ ಅನ್ನ ಮಾಡ್ತೀವಿ. ಇನ್ನು ಮುಂದಕ್ಕೆ ಹೆಣ್ಮಕ್ಳು ಏನು ಅನ್ನೋದನ್ನ ನಾವು ತೋರ್ಸ್ಕೊಡ್ತೀವಿ. ಹೆಣ್ಮಕ್ಳೇ, ಹೆಣ್ಣು ಮಕ್ಕಳೇ, ಹೆಣ್ಣು ಮಕ್ಕಳೇ, ಹೆಣ್ಣು ಮಕ್ಕಳೇ.
ನಮ್ಮ ಅಣ್ಣ ಅವ್ರದ್ದು 4ನೇ ತಲೆಮಾರು ನಮ್ಮ yuvarajkumar ಅವರು. ಪ್ರಥಮ ಬಾರಿಗೆ ಚಲನಚಿತ್ರದಲ್ಲಿ ಇಲ್ಲಿವರೆಗೂ ನೀವು ಸುಮಾರು ಜನನ ನೋಡಿದಿರ, ಎಲ್ಲ ಗಂಡ್ ಮಕ್ಳು ಹಾಕ್ತಾರೆ ಬ್ಯಾನರ್ಸು. ನಮಗೂ ಎಲ್ಲೋ ನಾವು ಒಂದು ಹಾಕ್ಬೇಕು ಅಂತ ನೀವು ನೋಡಿರ್ಬೋದು. ಸುಮಾರು 57 ಜನ ಹೆಣ್ಮಕ್ಳು ಇದ್ದೀವಿ ಬ್ಯಾನರ್ ಅಲ್ಲಿ, ಲೇಡೀಸು ಎಲ್ಲರೂ. ಇಲ್ಲಿ ಇವತ್ತು ಬರಲ್ಲ, ನಾವು ಫಿಲಮ್ ರಿಲೀಸ್ ದಿವಸ ಬರ್ತೀವಿ. ಆದ್ರೆ ನಮ್ಗೆ ಟಿಕೆಟ್ ಅಭಾವ ಇದೆ. ಹುಡುಗರಾದ್ರೆ ನುಗ್ಗಿ ಟಿಕೆಟ್ ಪಕೆಟ್ ತಗೋತಾರೆ. It's okay, ನಾವು ಆನ್ಲೈನ್ ಅಲ್ಲಿ ಇದ್ರೆ ಇಲ್ಲ. ಏನಂದ್ರೆ appu ಸರ್ ಇದ್ದಿದ್ರೆ ತುಂಬಾ ಖುಷಿ ಪಡ್ತಾ ಇದ್ರು. ನನ್ಗೆ ಅನ್ಕೊಂಡಂಗೆ ಅಣ್ಣ ಅವ್ರ ಕಾಲದಿಂದಾನು ಹೆಣ್ಮಕ್ಳು ಬರೋರು, ಫಿಲಮ್ ನೋಡೋರು. ನೀವ್ ನೋಡಿರ್ಬೋದು, ಇವತ್ಗೂನು ಯಾವ್ದೇ ಒಂದ್ ಬ್ಯಾನರ್ ಇದ್ರೆ 8ರಿಂದ 10 ಹೆಣ್ಣು ಮಕ್ಳು ಇರೋದ್ ನೋಡಿದೀವಿ ನಾವು.
ಅಷ್ಟೊಂದಿರಲ್ಲ, ಅಷ್ಟೊಂದು ಒಂದೆರಡು ಮೂರು ಜನ ಇರ್ತಾರೆ ಒಂದ್ ಬ್ಯಾನರ್.
ಇರ್ಬಹುದು, ಇರ್ತಾರೆ. ಆದ್ರೆ ಇವತ್ತು ಎಲ್ಲಾ ಹೆಣ್ಮಕ್ಳೇ ಇದ್ದೀವಿ. ಅದೇ appu ಸರ್ ಹೇಳ್ತಾರಲ್ಲ ಹಂಗೆ.
ಆಮೇಲೆ ಹೆಣ್ಮಕ್ಳು ಯಾಕೂ ಕಡಿಮೆ ಇಲ್ಲ.
ಹೌದು,
ಹೆಣ್ಮಕ್ಳು ಪ್ರತಿ ಒಂದ್ರಲ್ಲೂ ಒಂದು ಮುಂದೆ ಇದ್ದಾರೆ. ಟ್ರೈನ್ ಓಡಿಸ್ತಾರೆ, ಪ್ಲೇನ್ ಓಡಿಸ್ತಾರೆ. ಇವತ್ತು ಏನ್ ಮೆಟ್ರೋ ಬಂದಿದೆ, ಮೆಟ್ರೋ ಕೂಡ ಓಡಿಸ್ತಾ ಇದ್ದಾರೆ, ಆಟೋ ಓಡಿಸ್ತಾ ಇದ್ದಾರೆ. ಇತ್ತೀಚೆಗೆ ನಮ್ ಬೆಂಗಳೂರಿನಲ್ಲಿ ಆಟೋ ಚಾಲಕರು ಜಾಸ್ತಿ ಆಗಿದ್ದಾರೆ. ಆ ಹೆಣ್ಮಕ್ಳಿಗೆ ನಾನೇ ಸಾಕಷ್ಟು ಒಂದು ಬೆಂಬಲವಾಗಿ ನಿಂತು ಕೇಸು ಆಗುತ್ತಾ ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗುತ್ತಾ ಅದನ್ನ ನಾನ್ ಮಾಡ್ಕೊಟ್ಟಿದ್ದೀನಿ. ಹಾಗಾಗಿ ಹೆಣ್ಮಕ್ಳು ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನ ನಾವು ತೋರ್ಸ್ಕೊಟ್ಟಿದ್ವಿ. ಇನ್ ಮುಂದೆ ಇನ್ನೂ ಜಾಸ್ತಿನೇ ತೋರ್ಸ್ಕೊಡ್ತೀವಿ. ಹೆಣ್ಮಕ್ಳು ಸ್ಟ್ರಾಂಗ್ ಗುರು.
ಇವ್ರೊಂದೆರಡು ಮಾತಾಡಿ.
ಹೇಳಿ.
appu ಚಿರಕಾಲ ಇರ್ಬೇಕು ಅಂತ ಎಲ್ಲಾರ್ದು ಆಸೆ ಇತ್ತು. ಹಾಗಾಗಿ ಅವರು ಇಲ್ಲ ಅನ್ನೋ ಕೊರಗು ಯಾರಿಗೂ ಇಲ್ಲ, ಇದ್ದಾರೆ ಅನ್ನೋದೇ ಎಲ್ಲಾರ ಮನ್ಸಲ್ಲೂ. ಹಾಗಾಗಿ ಏನೇ ಕಾರ್ಯಕ್ರಮ ಮಾಡಿದ್ರು appu ಅವರು ಇದ್ದೇ ಇರ್ತಾರೆ. ನಮ್ಮ ಹೃದಯದಲ್ಲೂ ಇದ್ದಾರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಇದ್ದಾರೆ. appu ಅವ್ರಿಗೆ ಜಯವಾಗಲಿ.
ಹಾಗಾಗಿ ನಾವು ಅಭಿಮಾನಿಗಳು, ನಾವೇ ಇರ್ತೀವಿ, ನಾವೇ ಇರ್ತೀವಿ, ನಾವು ಅಭಿಮಾನಿಗಳು.
ಇದು ಏನ್ ಗೊತ್ತಮ್ಮ, ಇದು ನೀವು ಅನ್ಸ್ಕೋಬೇಕು, ಇದು ಇತಿಹಾಸ, ಇದು ಖಂಡಿತ ಇತಿಹಾಸ. ಇಲ್ಲಿವರೆಗೂ ಹೆಣ್ಮಕ್ಳು ಬ್ಯಾನರೇ ಹಾಕಿಲ್ಲ, ನಾವ್ ಹಾಕಿದೀವಿ, ಇದು ಇತಿಹಾಸ. ಆಮೇಲೆ ನಾವೆಲ್ಲ ಸ್ವಾಭಿಮಾನದ ಹೆಣ್ಮಕ್ಳು. ಇಲ್ಲಿ ನಾವ್ ಯಾರ ಹತ್ರನೂ 1 ರೂಪಾಯಿ ತಗೊಂಡಿಲ್ಲ, ಎಲ್ಲ ನಮ್ಮ ಸ್ವಂತ ದುಡಿಮೆಯಿಂದ ನಾವು ಕಷ್ಟಪಟ್ಟಿರೋ ದುಡ್ಡಲ್ಲಿ ಹಾಕಿದೀವಿ. ಇನ್ ಮುಂದೆ ಎಲ್ಲಾ ಫ್ಯಾನ್ಸ್ಗಳು ಯಾರೇ ಇರ್ಲಿ, ದರ್ಶನ್ ಸರ್ ಫ್ಯಾನ್ಸ್ ಇರ್ಬೋದು, ಯಶ್ ಸರ್ ಫ್ಯಾನ್ಸ್ ಇರ್ಬೋದು, ಸುದೀಪ್ ಅಣ್ಣನ್ ಫ್ಯಾನ್ಸ್ ಇರ್ಬೋದು, ಎಲ್ಲಾ ಫ್ಯಾನ್ಸ್ ಹೆಣ್ಮಕ್ಳುನು ನೀವು ಮಾಡಿ, ನೀವು ಮಾಡಿ, ಎಲ್ಲರೂ ಖುಷಿಯಾಗಿರೋಣ.
ಹಾ ಹೇಳಿ ಹೇಳಿ.
ನಮ್ಗೆ ಟೆನ್ಷನ್ ಬೇಡ, ಜಗಳ ಬೇಡ, ಎಲ್ಲರೂ ಒಂದೇ. ಕನ್ನಡ ಚಲನಚಿತ್ರನ ಚೆನ್ನಾಗಿ ಮುಂದುವರ್ಸೋಣ, ಮತ್ತೆ ನಾವು ಬೆಳೆಸೋಣ. ನಾವು
ಕನ್ನಡವನ್ನು ಉಳಿಸಿ ಬೆಳೆಸ್ಬೇಕು ಅನ್ನೋದೇ ಎಲ್ಲಾರ ಉದ್ದೇಶ. ಅದಕ್ಕೆಲ್ಲಾರು ಕೈ ಜೋಡ್ಸೋಣ.
ಮುಂದಿನ ದಿನಗಳಲ್ಲಿ ನಮ್ ಧೀರನ್ ಅವ್ರದ್ದು ಇದೇ ತರ ಬ್ಯಾನರ್ ಹಾಕ್ತಿವಿ, ನಮ್ ಧನ್ಯಾ ಮೇಡಮ್ದು ಹಾಕ್ತಿವಿ. ನಮ್ ಷಣ್ಮುಗ ಸಾರ್ ಅವ್ರು ಕೂಡ ಇವತ್ತು ಇತ್ತೀಚೆಗೆ ಒಂದು ಹಾಡು ಹೇಳಿದ್ದಾರೆ, ತುಂಬಾ ಚೆನ್ನಾಗಿದೆ ಅಣ್ಣ appu ಅವ್ರ ಬಗ್ಗೆ ಕೇಳ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಗೊತ್ತಾ. ಅವ್ರದ್ದು ಒಂದ್ ಪಿಕ್ಚರ್ ಬರುತ್ತೆ, ಅವ್ರಿಗೂ ನಾವು ಇದೇ ತರ ಬ್ಯಾನರ್ ಮಾಡಿಸ್ತೀವಿ. ನಮ್ಮ ಅಣ್ಣ ಅವ್ರ ಮನೆ ಹೆಣ್ಣು ಮಕ್ಕಳಿಗೆ ನಾವ್ ಯಾವಾಗ್ಲೂ ಅವ್ರ ಜೊತೆಲಿ ಇರ್ತೀವಿ, ಎಲ್ಲಾ ಮಕ್ಳ ಜೊತೆಲೂ ನಾವ್ ಇರ್ತೀವಿ, ಎಲ್ಲಾ ಫ್ಯಾಮಿಲಿ ಜೊತೆಲೂ ಇರ್ತೀವಿ.
ಇಡೀ ರಾಜ್ಕುಮಾರ್ ಫ್ಯಾಮಿಲಿ
ಖಂಡಿತವಾಗ್ಲೂ ನಮ್ಮನ್ನ ಟ್ರೋಲ್ ಮಾಡ್ಬೇಡಿ, ನಾವ್ ನಿಮ್ ಜೊತೆಲೂ ಇರ್ತೀವಿ. ಇನ್ನೊಂದ್ ಏನಂದ್ರೆ, ಇಲ್ಲಿ ಟ್ರೋಲ್ ಮಾಡೋರು ನಮ್ಗೆ ಯಾರೋ ಅನ್ಕೋತೀವಿ, ಎಲ್ಲ ನಮ್ ಜೊತೆಲಿ ಇದ್ದವ್ರೆ ಟ್ರೋಲ್ ಮಾಡ್ತಿದ್ದಾರೆ ಅಂತ.
ನಮ್ಮ
ಇದು ಲೇಟೆಸ್ಟ್ ಮ್ಯಾಟ್ರು. ಇವತ್ ನಾನು ಇದು ಕೊಟ್ಟಿದ್ದೀನಿ, ನಾಳೆ ಇನ್ನೂ ಬೇಜಾನ್ ವಿಷಯ ಕೊಡ್ತೀನಿ, ಪಕ್ಕ ಕೊಡ್ತೀನಿ. ನಾವ್ ಇಷ್ಟ ದಿವಸ ತಿಳ್ಕೊಬಿಟ್ಟಿದ್ದು, ನಮ್ಗೆ ಯಾರು ಆಪೋಸಿಟ್ ಆಗಿದ್ದಾರೆ ಅವ್ರು ಮಾತ್ರ ನಮ್ಮನ್ ಟ್ರೋಲ್ ಮಾಡ್ತಿದ್ದಾರೆ ಅಂತ. ಖಂಡಿತವಾಗೂ ಅಲ್ಲ. ಸತ್ಯ ಹೇಳಕ್ಕೆ ನಾನ್ ತುಂಬಾ ಇಷ್ಟಪಟ್ಟು ಹೇಳ್ತಿದ್ದೀನಿ, ನಮ್ಮಲ್ಲಿರೋವ್ರೆ ನಮ್ಮ ಹೆಣ್ಮಕ್ಳನ್ನ ಟ್ರೋಲ್ ಮಾಡ್ತಿದ್ದಾರೆ. ಯಾರಿಗೂ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇಂಥದ್ದೊಂದ್ ಮಾಡ್ಸಿರೋದಕ್ಕೆ ಹಠ ಮಾಡಿ ನಾವ್ ಹಾಕಿದೀವಿ, ಆಯ್ತಾ, ಅಭಿಮಾನದಿಂದ ಹಾಕಿದೀವಿ.
ಅಭಿಮಾನದಿಂದ. ಮತ್ತೆ ಒಂದು ನಾನು ಎಲ್ರಲ್ಲೂ ಏನ್ ಕೇಳ್ಕೊಳ್ತೀನಿ ಅಂದ್ರೆ, ಎಲ್ರಿಗೂ ಒಂದು ಬದುಕುವಂಥದ್ದು ಒಂದು ಸ್ವಾತಂತ್ರ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ಆ ಸ್ವಾತಂತ್ರ್ಯನ ಕೊಡಿ. ನಾವು ಒಂದು ಅಭಿಮಾನಕ್ಕೆ ಹಾಕಿದ್ವಿ, ಅದಕ್ಕೆ ಪ್ರೋತ್ಸಾಹ ಕೊಡಿ. ಹೆಣ್ಮಕ್ಳು ನಿಮ್ಮನೆ ಹೆಣ್ಮಕ್ಳು ಮಾತ್ರ ಹೆಣ್ಮಕ್ಳಲ್ಲ, ಬೇರೆ ಮನೆ ಹೆಣ್ಮಕ್ಳು ಕೂಡ ಹೆಣ್ಮಕ್ಳೇನೆ. ಹೆಣ್ಮಕ್ಳು ಎಲ್ಲ ಒಂದು ಛಲದಿಂದ ಬಂದು ಎಲ್ಲ ರೋಡಿಗೆ ಕೆಲಸ ಮಾಡ್ತಾರೆ, ಇಳಿದು ರೋಡ್ಗೆ ಇಳಿದು ಕೆಲಸ ಮಾಡ್ತಾರೆ ಅಂದ್ರೆ ಅದು ಪ್ರೋತ್ಸಾಹ ಮಾಡಿ. ಯಾಕೆಂದ್ರೆ ಬರೀ ರೋಡ್ಗೆ ಬಂದಿರ್ಲಿಲ್ಲ, ಮೊನ್ನೆ ಗಂಡ ಮಕ್ಕಳನ್ನೆಲ್ಲ ಒಂದು ನಿಭಾಯಿಸ್ಕೊಂಡು ಹೊರಗಡೆ ಬಂದು ಹೊರಗಿನ ಪ್ರಪಂಚವನ್ನು ನಿಭಾಯಿಸ್ತಾಳೆ ಹೆಣ್ಮಕ್ಳು ಅಂದ್ರೆ, ಆಕೆಗೆ ನೀವು ಬರೀ ಹೆಣ್ಮಕ್ಳು ಹೆಣ್ಮಕ್ಳು ತಾಯಿ ತರ, ದೇವಿ ತರ, ಶಕ್ತಿ ತರ ಅಂತೀರಾ ಅಲ್ಲ. ನೀವು ಪ್ರೋತ್ಸಾಹದಲ್ಲಿ ಎಲ್ಲಾ ಶಕ್ತಿನೂ ಅಡಗಿದೆ. ಪ್ರೋತ್ಸಾಹ ಮಾಡಿ ಹೆಣ್ಮಕ್ಳಿಗೆ, ಹೆಣ್ಮಕ್ಳನ್ನ ಒಂದು ಬೆಳೆಯಕ್ಕೆ ಸಹಕಾರ ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ವಿ. ಬ್ಯಾಡಾಗಿ ಯಾವತ್ತೂ ಕಮೆಂಟ್ ಮಾಡ್ಬೇಡಿ, ಯಾಕೆಂದ್ರೆ ಬಂದು ಹೆಣ್ಮಕ್ಳಿಗೆ ನೋವಾಗುತ್ತೆ. ನಿಮಗೆ ಬ್ಯಾಡಾಗಿ ಕಮೆಂಟ್ ಮಾಡಿದಾಗ ನಿಮಗೂ ನೋವಾಗುತ್ತೆ, ಹಾಗೆ ನಮಗೂ ಮನ್ಸಿರುತ್ತೆ, ನೋವಾಗುತ್ತೆ. ದಯಮಾಡಿ ಪ್ರೋತ್ಸಾಹ ಮಾಡಿ ಅಂತ ನಿಮ್ಮಲ್ಲಿ ನನ್ನ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. Thank you, thank you so much.
ಆಮೇಲೆ ಕೆಲವರು ಹೇಳ್ತಾರೆ ಮೇಡಮ್, ಏನಂತ ಅಂದ್ರೆ ನೀವು ಪಿಕ್ಚರ್ಗೆ ಬರ್ತೀರಾ, ಹೆಣ್ಮಕ್ಳಿಗೆ ಅಲ್ಲಿ ಕಷ್ಟ ಆದಾಗ ಬರ್ತೀರಾ, ಅಲ್ಲಿಗ್ ಬರ್ತೀರಾ, ಇಲ್ಲಿಗ್ ಬರ್ತೀರಾ ಅಂತ. ಖಂಡಿತವಾಗೂ ಹೇಳ್ತೀನಿ, ಎಲ್ಲೆಲ್ಲಿ ಏನ್ ನಡೆಯುತ್ತೆ ಅಂತ ಗೊತ್ತಿರಲ್ಲ. ಮೇಡಮ್, ನಿಮ್ ನಂಬರ್ ಕೊಟ್ರೆ ನಾವು
ಖಂಡಿತ.
ಸಾಧ್ಯವಾದಷ್ಟು.
ಸಾಧ್ಯವಾದಷ್ಟು ನೀವು ನಮ್ಮ ನಂಬರ್ಗೆ ಕರೆ ಮಾಡಿ, ನಿಮ್ಗೆ ಎಲ್ಲಿ ಪ್ರಾಬ್ಲಮ್ ಇದ್ರು, ಯಾವುದೇ ಜಿಲ್ಲೆಯಲ್ಲಿ ಇರ್ಲಿ, ಎಲ್ಲೇ ಇರ್ಲಿ, ನಿಮ್ಗೆ ಅಲ್ಲಿ ಬರಕ್ಕಾಗಲ್ವಾ ಇಲ್ಲಿ ಬರಕ್ಕಾಗಲ್ಲ ಅಂತ ನೀವು ಹೇಳಿದೀರಾ.
ಯಾವುದೇ ಹೆಣ್ಮಕ್ಳಿಗೆ ಏನೇ ಪ್ರಾಬ್ಲಮ್ ಇದ್ರು ಯಾವ ಟೈಮಲ್ಲಿ ಕರೆದ್ರು ನಾವು ರೆಡಿ ಇರ್ತೀವಿ, ರೆಡಿ.
ಯಾವ ಟೈಮಲ್ಲಿ ಕರೆದ್ರು ನಾವು ಎಲ್ಲೇ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ಲಿ, ಸಾಧ್ಯ ಆದ್ರೆ ಗಂಡ್ ಮಕ್ಳಿಗೆ ಅನ್ಯಾಯ ಆದ್ರೂ ಬರ್ತೀವಿ. ಏನು ಬೇಜಾರ್ ಮಾಡ್ಕೋಬೇಡಿ, we are friends. Madam, ನಿಮ್ ನಂಬರ್ ಕೊಡ್ಬೋದಾ?
ಖಂಡಿತ ಖಂಡಿತ.
ಕೊಡಿ ಕೊಡಿ.
9663632526. ಜಯಂತಿ ಗೌಡ, ಅಂತಾರಾಷ್ಟ್ರೀಯ ಮಹಿಳಾ ಅಭಿಯಾನ. ನನ್ನದೇ ಆದ ಒಂದು ವೇದಿಕೆ ಇದೆ, ನನ್ನದೇ ಆದಂಥ ಮಹಿಳಾ ಇದೆ.
ನಿಮ್ಗೆ ಯಾರಿಗೂ ತೊಂದ್ರೆ ಆದ್ರೂ ನಾವ್ ಹೆಣ್ಮಕ್ಳು ಬರ್ತೀವಿ.
ಮತ್ತೆ ನಾನು ಸಾಕಷ್ಟು ಸಾವಿರಾರು ಹೆಣ್ಮಕ್ಳುಗಳನ್ನ ಒಂದು ಕೇಸನ್ನ ಮಾಡಿದ್ದೀನಿ. ಸಾಕಷ್ಟು ಸ್ಟೇಷನ್ಗಳಿಗೆ ಹೋಗಿ ಕೌನ್ಸಿಲಿಂಗ್ ಕೂಡ ನಾನು ಮಾಡ್ಬಿಟ್ಟು ಬಂದಿದ್ದೀನಿ.
ಓಯ್ ಇಲ್ ಬಾ, ಬಾ ಅಕ್ಕ ಬಾ.
ನಿಮ್ಮ ಯಾವುದೇ ಒಂದು ಹೆಣ್ಮಗಳು, ಯಾವುದೇ ಒಂದು ಜಿಲ್ಲೆ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಎಲ್ಲಿ ಏನೇ ಒಂದು ಪ್ರಾಬ್ಲಮ್ ಆದ್ರೂ ನಮ್ಗೆ ಕರೆ ಮಾಡಿ, ಆ ಜಾಗಕ್ಕೆ ನಾವು ಬಂದು ನಿಲ್ತೀವಿ, ನಿಮ್ಗೊಂದು ನ್ಯಾಯ ಕೊಡ್ಸೋ ಅಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳೋದಕ್ಕೆ.
ನಮ್ ಜೊತೆಲೇ ಇನ್ನೂ ಹಲವಾರು ಸ್ನೇಹಿತರುಗಳು ಬರ್ಬೇಕಾಗಿತ್ತು. ನಾಳೆ ಪಿಕ್ಚರ್ಗೆ ಬರ್ತೀವಿ. ಇವತ್ತು ಬೆರಳೆಣಿಕೆ ಜನದಲ್ಲಿ ಬಂದಿದೀವಿ ಎಲ್ಲರೂ. ಈಗ ಈ
ಯಾಕೆ ಬಂದಿದೀವಿ ಅಂದ್ರೆ ಬ್ಯಾನರ್ ಕಟ್ಟಕ್ ಇಷ್ಟೊಂದ್ ಜನ ಬೇಡ, ನಾಳೆ ಸಿಳ್ಳೆ ಹೊಡಿಯಕ್ ಜಾಸ್ತಿ ಜನ ಬರ್ತೀವಿ. ಸಿಳ್ಳೆ ಪಕ್ಕ ಹೊಡಿತೀವಿ, ಹೊಡಿಯಕ್ ಬರುತ್ತೆ. ನಮ್ಗೆ ಹೆಣ್ಮಕ್ಳು ಯಾವ್ದ್ರಲ್ಲೂ ಕಡಿಮೆ ಇಲ್ಲ.
ಎಲ್ಲಾ ಕನ್ನಡ ಚಿತ್ರನೂ ಶತದಿನೋತ್ಸವ ಆಚರಿಸ್ಲಿ, ಎಲ್ಲಾ ಕನ್ನಡ ಚಿತ್ರನೂ ಆಚರಿಸ್ಲಿ ಅನ್ನೋದು ನಮ್ಮ ಅಭಿಪ್ರಾಯ. yuvarajkumar ಅವ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ. All the best. Appu ಬಾಸ್ಗೆ
ಜೈ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಜೈ ಜೈ.